ಗೂಗಲ್ ಗೆ ಸಂಬಂಧಪಟ್ಟಂತ ಏನಿದೆ ಇವತ್ತು ಆಂಧ್ರಗೆ ತಗೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಯಾಕಪ್ಪ ನಮ್ಮ ಬೆಂಗಳೂರು ನಗರ ಏನು ಕಮ್ಮಿ ಆಗಿತ್ತು ಬೆಂಗಳೂರು ನಗರದಲ್ಲಿ ಐಟಿ ಸೆಕ್ಟರ್ ನ ಕರೆ ತಂದು ಹತ್ತು ವರ್ಷ ಟ್ಯಾಕ್ಸ್ ಹಾಲಿಡಿ ಡಿಕ್ಲೇರ್ ಮಾಡಿ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಕ್ಕಂಥ ಐಟಿ ಸೆಕ್ಟರ್ ಕಂಪನಿಗಳನ್ನ ತಂದವರು ಇದೇ ಸನ್ಮಾನ್ಯ ದೇವೇಗೌಡ ಸಾಹೇಬರು ಅಂತ ಒಂದು ಬೆಂಗಳೂರು ನಗರಕ್ಕೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ದೂರಾಲೋಚನೆ ಇಟ್ಕೊಂಡು ಬೆಂಗಳೂರು ನಗರವನ್ನ ಕಟ್ಟಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ ಆದರೆ ದೇವೇಗೌಡರ ಸಾಹೇಬರು ಕೊಡುಗೆ ಇದೆ ಆದರೆ ಇವತ್ತು ಈ ಎಐ ಹಬ್ಬ ಏನು ಇವತ್ತು ಆಂಧ್ರಕ್ಕೆ ಹೋಗ್ತಾ ಇದೆ ಇದರಿಂದ ನಷ್ಟ ಯಾರು ಉಂಟಾಗ್ತದೆ ಕರ್ನಾಟಕ ರಾಜ್ಯಕ್ಕೆ ಇದರ ಲಾಭ ಪಡಿತಾ ಇರತಕ್ಕಂಥವ್ರು ಯಾರು ಪಕ್ಕದ ರಾಜ್ಯದವರು ಇದು ಗುತ್ರ ಕೊಡಬೇಕಾಗಿರ್ತಕ್ಕಂಥವ್ರು ಯಾರು ಸರ್ಕಾರದವರು ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾ ಅಥವಾ ಆರ್ ಎಸ್ ಎಸ್ ವಿಚಾರ ಇಟ್ಕೊಂಡು ಕಳೆದ ಒಂದು ತಿಂಗಳಿಂದ ಸುಮ್ಮನೆ ಇಶ್ಯೂನ ಡೈವರ್ಟ್ ಮಾಡ್ಕೊಂಡು ಹೊರಟಿದಾರಲ್ಲ ಎಷ್ಟು ವಿಚಾರಗಳಿದೆ ಸರ್ ಮಾತಾಡೋದಕ್ಕೆ ಜೆಡಿಎಸ್ ಶಾಸಕರಿಗೆ ಅನುದಾನ ಕೊರತೆ ಅಂತಂದು ವೆಂಕಟ ಶಿವರೆ ಅವರು ಹೈಕೋರ್ಟ್ ರಿಟರ್ಜಿ ಈಗ ನಿಮಗೆ ಗೊತ್ತಿದೆಯಾ ಅದೇನೋ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನ ನಿಂತವ್ರೆ ಶಾಸಕರು ನೀವು ಅವ್ರಿಗೆ ಪ್ರಶ್ನೆ ಮಾಡಬೇಕು ಇದು ಕೇವಲ ವೆಂಕಶಿವರೆಡ್ಡಿ ಅವರ ಪರಿಸ್ಥಿತಿ ಅಷ್ಟೇ ಅಲ್ಲ ಜನತಾದಳ ಪಕ್ಷದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶಾಸಕನ ಪರಿಸ್ಥಿತಿನೂ ಇದೆ ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಮಿತ್ರ ಪಕ್ಷದಲ್ಲಿರ್ತಕ್ಕಂಥ ಶಾಸಕ ಪರಿಸ್ಥಿತಿನೂ ಇದೆ ನಂಬರ್ ಒನ್ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್ ಅಳಿಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್ ಕಡಿಮೆ ಡೌನ್ ಪೇಮೆಂಟ್ ಕಡಿಮೆ ಬಡ್ಡಿ ದರ ಈಗಲೇ ಕರೆ ಮಾಡಿ ಡಬಲ್ ನೈನ್ ಜೀರೋ ಟೂ ಸಿಕ್ಸ್ ಸೆವೆನ್ ಟೂ ಫೈವ್ ಏಟ್ ನೈನ್ ಕೋಲಾರ ಮತ್ತು ಮುಳುಬಾಗಿಲು ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ ಅದಂತದ ಐವತ್ತು ಕೋಟಿ ಕೊಡ್ತೀವಿ ತನ್ನ ಸ್ವಂತ ಶಾಸಕರಿಗೆ ನಮಗೆಲ್ಲ ಇಪ್ಪತ್ತೈದು ಕೋಟಿ ಕೊಡ್ತೀವಿ ಅಂತ ಹೇಳಿದಾರಲ್ಲ ಈ ತಾರತಮ್ಯ ಯಾಕೆ ಅದ್ಯಾವುದೋ ಕೋಟಿ ರಿಲೀಸ್ ಆಯ್ತಾರಲ್ಲ ಮತ್ತೆ ಈ ಜೆಡಿಎಸ್ ಪಕ್ಷದಿಂದ ಹೋರಾಟ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೆಲಸ ಮಾಡಬೇಕಲ್ಲ ಸರ್ ದಳ ಪಕ್ಷದಿಂದ ಹೋರಾಟ ಅಂತಕ್ಕಂಥದ್ದು ನಿರಂತರವಾಗಿ ಕೈಗೆತ್ಕೊಂಡಿದ್ದೇವೆ ನೀವುಗಳು ನೋಡ್ಕೊಳ್ತಾನೆ ಬರ್ತಾ ಇದ್ದೀರಿ ಯಾವುದೇ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಕೆಲವೊಂದಷ್ಟು ಧೋರಣೆಗಳ ಜನತಾ ಜನತಾದಳ ಪಕ್ಷ ಕೈ ಕಟ್ಟಿಕೊಂಡು ಯಾವತ್ತೂ ಸುಮ್ಮನೆ ಕೂತಿಲ್ಲ ಹಲವಾರು ಸಂದರ್ಭದಲ್ಲಿ ಸಾಬೀತು ಮಾಡಿದ್ದೀವಿ ಈ ವಿಚಾರದಲ್ಲೂ ಕೂಡ ನಮ್ಮ ಪಕ್ಷದ ಶಾಸಕರೆಲ್ಲ ಕೂತ್ಕೊಂಡು ಮನೆಯಲ್ಲಿನ ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರ ಚರ್ಚೆ ಮಾಡಿದ್ದಾರೆ ಇದನ್ನ ಯಾವ ರೀತಿ ನಾವು ಕೈಗೆತ್ಕೊಂಡು ಹೋರಾಟ ಮಾಡಬೇಕು ಬಗ್ಗೆ ಚಿಂತನೆ ಮಾಡಿ ಕೂಡಲೇ ರಾಜ್ಯದ ಪರಿಸ್ಥಿತಿನಲ್ಲಿ ವಿರೋಧ ಪಕ್ಷ ವಿಫಲ ಆಯಿತು ಅಂತ ಸರ್ಕಾರ ಅಷ್ಟೊಂದು ಕೆಲಸಗಳು ಮಾಡ್ತಿದ್ರು ಅದನ್ನು ಪ್ರಶ್ನೆ ಮಾಡೋದಿಲ್ಲ ನೋಡಿ ನೋಡಿ ಅಣ್ಣ ನಮ್ಮ ಪಕ್ಷದ ಕಡೆಯಿಂದ ಈಗ ನಾನೇನು ಸದನದ ಒಳಗಡೆ ಇಲ್ಲ ನಾನು ಸದನದ ಹೊರಗಡೆ ಇದ್ರು ನಮ್ಮ ಪಕ್ಷದ ಶಾಸಕ ಮಿತ್ರರನ್ನ ಕಾನ್ಫಿಡೆನ್ಸ್ಗೆ ತಗೊಂಡು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತಿನ ರಾಜ್ಯದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಹಲವಾರು ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ನಲ್ಲೂ ಪ್ರತಿಭಟನೆ ಮಾಡಿದ್ದೇವೆ ಇಡೀ ನಮ್ಮ ಜಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ವ್ಯಾಪ್ತಿಗಳಲ್ಲೂ ಪ್ರತಿಭಟನೆಗಳು ಹೋರಾಟಗಳು ನಿರಂತರವಾಗಿ ನಡೀತಾ ಇದೆ ಸದನದ ಒಳಗಡೆ ನಮ್ಮ ಪಕ್ಷದ ಶಾಸಕರು ಅವ್ರಿಗೆ ಸಿಕ್ಕಿರ್ತಕ್ಕಂಥ ಬಹಳ ಕಮ್ಮಿ ಅವರಿ ಪಾಪ ಎಲ್ಲರಿಗೂ ಮಾತನಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅದರಲ್ಲೂ ತಾರತಮ್ಯ ಆ ಸಂದರ್ಭದಲ್ಲೂ ಪ್ರಶ್ನೆ ಎತ್ತುವಂತ ಕೆಲಸ ಸದನದ ಒಳಗಡೆ ನಮ್ಮ ಶಾಸಕರು ಮಾಡ್ತಾನೆ ಬಂದಿದ್ದಾರೆ ಮಾಡ್ತೇವೆ ಸರ್ ಎಚ್ ಡಿ ಕುಮಾರಸ್ವಾಮಿ ಸೆಕೆಂಡ್ ಸರ್ ಎಚ್ ಡಿ ಕುಮಾರಸ್ವಾಮಿ ಅವ್ರ ಕೊರತೆ ಒಂದು ಕಳೆದ ರಾಜ್ಯಕ್ಕೆ ಅಂತ ಯಾಕಂತ ಹೇಳಿದ್ರೆ ಅವರು ಇರೋದ್ರಿಂದ ಇಲ್ಲಿ ಎಲ್ಲೋ ಒಂದು ಕಡೆ ಜೆಡಿಎಸ್ ಮಂಕಾಗ್ತಾ ಇದೆ ನೋಡಿ ಜೆಡಿಎಸ್ ಮಂಕಾಗ್ತಕ್ಕಂತ ಪ್ರಶ್ನೆ ಇಲ್ಲ ಸನ್ಮಾನ್ಯ ಕುಮಾರಣ್ಣ ಅವರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಚುನಾವಣೆ ನಿಲ್ಲಬೇಕಾದಂತಹ ಒಂದು ಪರಿಸ್ಥಿತಿ ಉದ್ಭವವಾಯಿತು ಸತ್ಯ ಇವತ್ತು ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದರೂ ಕೂಡ ರಾಜ್ಯದಲ್ಲಿ ಆಗ್ತಾ ಇರತಕ್ಕಂಥ ಅನ್ಯಾಯಗಳು ವೈಫಲ್ಯತೆಗಳು ಭ್ರಷ್ಟಾಚಾರ ಹಗರಣಗಳು ಯಾವುದೇ ಇದ್ರೂ ಸನ್ಮಾನ್ಯ ಕುಮಾರಣ್ಣ ಅವರು ಸುಮ್ನೆ ಕೂತಿಲ್ಲ ಜೆಡಿಎಸ್ ಅವರು ಸುಮ್ಮನೆ ಕೂತಿಲ್ಲ ನೀವು ಹೇಳದಂತ ಒಂದು ಮಾತು ನಾನು ಬಹುಶಃ ಇದು ನಾನು ಹೇಳ್ತಾ ಇರತಕ್ಕಂಥದ್ದಾಗಲಿ ನೀವು ಇವತ್ತು ಪ್ರಶ್ನೆಯನ್ನು ಕೇಳ್ತಿದಿರಿ ಬಹುಶಃ ರಾಜ್ಯದ ಜನತೆಗಳ ಭಾವನೆ ಏನಿದೆ ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕ ಇವತ್ತು ಸದನದ ಒಳಗಡೆ ಇದ್ದಿದ್ರೆ ಬಹುಶಃ ಇನ್ನೂ ಒಂದು ಗಟ್ಟಿ ನಿಲುವಿಂದ ಈ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಕೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇರೋದು ಆದರೆ ಇವತ್ತು ಅವ್ರು ಲೋಕಸಭೆಗೆ ಹೋಗಿರೋದ್ರಿಂದ ಇದು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ ಅಂತಕ್ಕಂಥ ದಿಂಬಾವನೆ ಅಲ್ಲ ಜನತೆ ಭಾವನೆ ಮುಂದಿನ ದಿನಗಳಲ್ಲಿ ಎಲ್ಲ ಕುಮಾರಣ್ಣ ಅವರು ಈ ರಾಜ್ಯಕ್ಕೆ ಬರತಕ್ಕಂಥ ಸನ್ನಿವೇಶ ಬಂದ ಎದುರುಗಡೆ ನಿಲ್ಲುತ್ತೆ